ನಾವು ಏನು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಜಯಂತಿನ ಆಚರಣೆ ಮಾಡ್ತೀವಿ. ಎಲ್ರಿಗೂ ಶುಭಾಶಯಗಳನ್ನ ಹೇಳ್ತೀನಿ. ಹಾಗೆ ಈ ದಿನ ನಾವು ಅವ್ರನ್ನ ಸ್ಮರಿಸೋದು ಇವತ್ತೊಂದು ದಿನಕ್ಕಾಗ್ಬಾರ್ದು. ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಲ್ಲರ ಮನಸ್ಸಲ್ಲಿ, ಎಲ್ಲ ಸದಸ್ಯರ ಮನಸ್ಸಲ್ಲಿ ಅವರು ಅಚ್ಚತ್ತಾಗಿ ಉಳಿಬೇಕು ಅಂತ ನಾನು ಬಯಸ್ತೀನಿ. ಯಾಕಂದ್ರೆ ಇವತ್ತು ನಾವು ಒಂದು ಕೆಲ್ಸವನ್ನ ಮಾಡ್ಬೇಕಾದ್ರೆ ಪ್ರತಿ ಕ್ಷಣದಲ್ಲೂ ಅವ್ರನ್ನ ನಾವು ನೆನೆಸ್ಕೊಂತ ಹೋದಾಗ ಅವ್ರು ಹಾಕೊಟ್ಟಂತ ದಾರಿಲಿ ನಾವು ಕೂಡ ಪರಿಶುದ್ಧವಾದ ರಾಜಕೀಯವನ್ನ ಹೇಗೆ ಮಾಡ್ಬೋದು ಅನ್ನೋದನ್ನ ಅವ್ರು ನಮ್ಗೆ ತಿಳಿಸ್ಕೊಟ್ಟೋಗಿದ್ದಾರೆ. ಅದೇ ರೀತಿಲಿ ನಡೆಯೋಣ. ಬಿಳಿ ಹಾಳೆ ಮೇಲೆ ನಾವು ನಮ್ಮ ಜೀವನ
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಜೀವನ ಒಂದು ಬಿಳಿ ಹಾಳೆ ಹೇಗೆ ಬರ್ಕೋತೀವೋ ಅದು ನಮ್ಗಲ್ಲಿ ಅಚ್ಚುಳಿಯುತ್ತೆ. ಒಳ್ಳೆ ರೀತಿಯಲ್ಲಿ ರಾಜಕೀಯವನ್ನ ಮಾಡೋಣ. ಅಜಾತ ಶತ್ರು ತರ ನಮ್ಗೆ ಒಂದೇ ಒಂದು ಮರವನ್ನ ಬಿಜೆಪಿ ಒಂದೇ ಒಂದು ಸ್ಥಾನ ಇದ್ದಂತದನ್ನ ಇವತ್ತು ಹೆಮ್ಮರವಾಗಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ಒಂದು ಬಿಜೆಪಿ ಬೆಳೆದಿದೆ. ಅಂತ ಒಂದು ಬಿಜೆಪಿ ಪಕ್ಷದಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿದೀವಿ ಅನ್ನೋದು ಒಂದು ದೊಡ್ಡ ಹೆಮ್ಮೆ ಇದೆ. ಒಂದು ಶುಭ ಸುದ್ದಿಯನ್ನ ನಾನು ಹಂಚ್ಕೊಳಕ್ ಇಷ್ಟಪಡ್ತೀನಿ. ಬಿಜೆಪಿ ಅನ್ನೋದು ಯಾವ ತರ ಒಂದು ಪ್ರಭಾವ ಬೀರುತ್ತೆ ಅನ್ನೋಕೆ ನಾನು ಮೊನ್ನೆ ತಿರುಪತಿಗೆ ಒಂದು ಸ್ವಇಚ್ಛೆಯಿಂದ ಒಂದು ಸೇವೆಗೆ ಹೋಗಿದ್ದೆ. ಅಲ್ಲಿ ನನಗೆ ಒಂದು ಆದಂತ ಅನುಭವ, ನಮ್ಮ ಪಕ್ಷಕ್ಕೆ ನಾವು ಆ ಪಕ್ಷದ ಕಾರ್ಯಕರ್ತರು ಅಂದ್ರೆ ಎಷ್ಟು ಗೌರವ ಇರುತ್ತೆ ಅನ್ನೋದಕ್ಕೆ ಇದೊಂದು ನನ್ಗಲ್ಲಾದಂತ ಒಂದು ಅನುಭವ. ಏನಂದ್ರೆ ಏನು, ಪ್ರತಿದಿನ ಸ್ವಾಮಿಗೆ ಒಂದು ಚಂದನವನ್ನ ಹಚ್ಚಿ ಅಲಂಕಾರ ಮಾಡಿ ಪ್ರತಿ ವರ್ಷ ಪ್ರತಿದಿನ ಅಷ್ಟೋತ್ತರ ಹೇಳೋ ಅಂತ ಒಬ್ರು ಗುರುಗಳನ್ನ ನಾವು ಭೇಟಿ ಮಾಡ್ತೀವಿ. ಅವರು ತುಂಬಾ ದೊಡ್ಡ ಹೆಸರಿದೆ, ನನ್ಗೆ ಅಷ್ಟು ದೊಡ್ಡ ಹೆಸರು ಹೇಳಲಿಕ್ ಬರಲ್ಲ. ಅವರು 126ನೇ ತಲೆಮಾರಿನ ವಂಶದವರಂತೆ. ಅವ್ರಿಗೆ ನಾವು ಆಶೀರ್ವಾದ ತಗೊಳಕ್ಕೆ ಅಂತ ಹೋದಾಗ ಅವ್ರು ಹೇಳ್ತಾ ಇದ್ರು, ಯಾರು ಪಾದ ಮುಟ್ಬೇಡ್ರಿ ಅಂತ. ಏನ್ ಮಾಡ್ತಿದ್ದೀರಾ ಅಂತ ಕೇಳಿದ್ರು. ನಾನು ಬಿಜೆಪಿ ಕಾರ್ಯಕರ್ತೆ ಆಗಿದ್ದೀನಿ ಅಂತ ಹೇಳ್ದೆ. ಅಷ್ಟಕ್ಕೆ ಅವರು ಎದ್ ನಿಂತ್ಕೊಬಿಟ್ಟು ತಲೆ ಮೇಲೆ ಕೈ ಇಟ್ಬಿಟ್ಟು ಆಶೀರ್ವಾದ ಮಾಡಿದ್ರು. ಒಂದು ಹಿಂದುತ್ವವನ್ನ ಉಳಿಸುವಂತ ಸಿದ್ಧಾಂತ ಇರುವಂತ ಪಕ್ಷ ಅಂತಂದ್ರೆ ಅದು ಬಿಜೆಪಿ. ಇಂಥ ಒಂದು ಪಕ್ಷದಲ್ಲಿ ನೀನು ಕಾರ್ಯಕರ್ತೆ ಅಷ್ಟೇ ನಮ್ಮ, ನೀನ್ ಒಳ್ಳೆ ಪೊಸಿಷನ್ಗೆ ಹೋಗ್ಬೇಕು ಅಂದ್ರು. ಅವಾಗ ನಾನು ಹೇಳ್ದೆ, ನಾನೊಬ್ಳು ಕೌನ್ಸಿಲರ್ ಆಗಿದ್ದೀನಿ, ನಾನೀಗ ಮಹಿಳಾ ಜಿಲ್ಲಾಧ್ಯಕ್ಷರಾಗಿದ್ದೀನಿ ಅಂದಿದ್ದಕ್ಕೆ ಅವರು ಮನಸ್ಫೂರ್ತಿಯಾಗಿ ತಲೆ ಮೇಲೆ ಕೈ ಇಟ್ಟು 2 ನಿಮಿಷ ಆಶೀರ್ವಾದ ಕೇಳ್ದಾಗ ಅನಿಸ್ತು, ಅಯ್ಯೋ ನಾನು ಇಂಥ ಒಂದು ದೊಡ್ಡ ಪಕ್ಷದಲ್ಲಿ ಆ ಒಂದು ಅಂದ್ರೆ ದೊಡ್ಡ ನಮ್ಮ ಪಕ್ಷದ ಬಗ್ಗೆ ನಮಗೆ ಗೌರವ ಇತ್ತು, ಆದ್ರೆ ಪ್ರತಿಯೊಬ್ಬರ ಮನ್ಸಲ್ಲೂ ರಾಷ್ಟ್ರೀಯ ಪಕ್ಷ ಆದಂತ ನಮ್ಮ ಬಿಜೆಪಿ ಪಕ್ಷದ ಬಗ್ಗೆ ಎಷ್ಟು ಒಂದು ಅಭಿಮಾನ ಒಂದು ಇದೆ ಅನ್ನೋದು ನನ್ಗಲ್ಲಿ ಆ ಪಕ್ಷದ ಹೆಸರು ಹೇಳ್ದಾಗ್ಲೇ ನನ್ಗೆ ಇನ್ನೂ ಒಂದ್ ಸ್ವಲ್ಪ ರೋಮಾಂಚನ ಆಗಂತ ಒಂದು ಪಕ್ಷದಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಿದೀವಿ. ಇವತ್ತು ಏನು ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ನಾವು ಸ್ಮರಿಸುತ್ತಾ ಅವ್ರ ಹಾಕೊಟ್ಟಿ ಅಂತ ಆ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ನನ್ನೆರಡು ಮಾತನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನಮಿಸುತ್ತಾ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಇವತ್ತು ನಾನು ಅತ್ಯಂತ ಪ್ರೀತಿಯಿಂದ ಗೌರವಿಸುವ ವಿಶ್ವಕಂಡ ಅಜಾತ ಶತ್ರು, ಬಿಳಿ ಹಾಳೆಯಷ್ಟೇ ಶುದ್ಧ ಶುಭ್ರ ಚಾರಿತ್ರ್ಯವನ್ನು ಹೊಂದಿರುವಂಥ, ಇಡೀ ವಿಶ್ವದಲ್ಲೇ ಎಲ್ಲ ನಾಯಕರು ಸಹ ಒಪ್ಪುವಂಥ ಒಬ್ಬ ಧೀಮಂತ ನಾಯಕ ಅಟಲ್ ಬಿಹಾರಿ ವಾಜಪೇಯಿಜಿಯವರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸಹ ಈ ದಿನ ಭಾಗವಹಿಸಿದ್ವಿ. ಅಟಲ್ಜಿಯವರು ಮಾಧ್ಯಮದವರು ಸಿಕ್ಕಿ, ಅಟಲ್ಜಿಯವರೇ, ಭಾರತ ಅಂದರೆ ಏನು? 4 ಸಾಲುಗಳಿಗೆ ಮೀರಬಾರ್ದು, 5 ಸಾಲುಗಳಿಗೆ ಹೆಚ್ಚಿಂದ ಆಗಿರಬಾರ್ದು, 3 ಸಾಲುಗಳಿಗಂತೂ ಕಡಿಮೆ ಇರಬಾರ್ದು. ಭಾರತವನ್ನ ಕವಿ ಹೃದಯ ಸಾಮ್ರಾಟ ಅಂತ ಕರಿತಿದ್ರು ವಾಜಪೇಯಿ ಅವ್ರನ್ನ. ಕವಿತೆಗಳ ಮುಖಾಂತರನೇ ವಿರೋಧ ಪಕ್ಷದವರ ಮನಸ್ಸನ್ನ ಕರಗಿಸುವಂತ ಶಕ್ತಿ ಇರುವಂತ ಏಕೈಕ ವಿಶ್ವಕಂಡ ನಾಯಕ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿಜಿ ಅವರು. ಅಟಲ್ ಜಿ ಅವರು ಮಾಧ್ಯಮದವ್ರು ಕೇಳಿದಾಗ ಹೇಳ್ತಾರೆ, ಭಾರತ ಅನ್ನೋದು ಒಂದು ತುಕಡ ಭೂಮಿ ಅಲ್ಲ, ಭಾರತ ಅನ್ನೋದೊಂದು ಭಾರತಾಂಬೆಯ ಒಂದು ದೇವತಾ ಸ್ವರೂಪ ಕಾಣುವಂತ ಒಂದು ಭೂಮಿ. ಏ ವಂದನ್ ಕೆ ಭೂಮಿ ಹೇ, ಏ ಅಭಿನಂದನ್ ಕೆ ಭೂಮಿ ಹೇ, ये दर्पण के भूमि है, ये हर्पण के भूमि है, बिंदु बिंदु से सिंधु है, जंकण मंकण में शंकर है, ये जिहेंगे तो इसके लिए और मरेंगे तो इसके लिए. ನನ್ನ ಸತ್ತಾದ ನಂತರ ಸಹ ನನ್ನ ಬೂದಿಯನ್ನ ಗಂಗಾ ಜಲದಲ್ಲಿ ಸಹ ಹೋಗುತ್ತೆ ಅಂತ ಅಟಲ್ ಬಿಹಾರಿ ವಾಜಪೇಯಿಜಿ ಅವರು ಹೇಳ್ತಾರೆ. ಅಂತ ಮಹಾನ್ ಪುರುಷರುಗಳು ಸೈದ್ಧಾಂತಿಕವಾಗಿ ಬಂದಿರುವಂತ ಪಕ್ಷ ನಮ್ದು. ಅವರು ಕಲಿಸಿರುವಂತ, ಅವರು ಬದುಕಿರುವಂತ ಅವರ ಜೀವನ ಶೈಲಿಗಳು, ಇತಿಹಾಸಗಳು ಇವತ್ತು ನಮ್ಮ ಎಷ್ಟೋ ಜನ ನಾಯಕರುಗಳಿಗೆ ಸ್ಫೂರ್ತಿದಾಯಕವಾಗಿ ಅದನ್ನು ನಾವು ಅಳವಡಿಸ್ಕೋಬೇಕಾಗುತ್ತದೆ. ಇವತ್ತು ನರೇಂದ್ರ ಮೋದಿಜಿಯವರು ಯಾವುದೋ ಒಂದು ಗುಜರಾತ್ನಲ್ಲಿ ಸಂಘದ ಕಾರ್ಯಾಲಯದಲ್ಲಿ ಕೆಲಸ ಮಾಡ್ತಿರೋಂಥ ನರೇಂದ್ರ ಮೋದಿ ಅಂತ ನಾಯಕರನ್ನ ಅಂದಿನ ದಿನಗಳಲ್ಲೇ ವಾಜಪೇಯಿ ಅವರು ಗುರುತಿಸಿ ಅವ್ರನ್ನ ಏನು ಶಾಸಕರಾಗೋಕ್ಕೂ ಮುಂಚೆನೆ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಇವತ್ತು ನಮ್ಮ ಇವತ್ತೇನು ವಿಶ್ವ ಮೆಚ್ಚುವಂಥ ನಾಯಕನನ್ನ ಕೊಟ್ಟಂತ ಭಾರತೀಯ ಜನತಾ ಪಾರ್ಟಿಯ ಕೊಡುಗೆ ಇದೆ. ಹಾಗಾಗಿ ತಮ್ಮೆಲ್ಲರೂ ಸಹ ವಿನಮ್ರದಿಂದ ಮನವಿ ಮಾಡ್ಕೊಳ್ತೀನಿ. ನಾವೆಲ್ಲ ಪಕ್ಷದ ಹಿರಿಯರ ಇತಿಹಾಸಗಳನ್ನ ತಿಳ್ಕೊಂಡು ಅಳವಡಿಸ್ಕೊಂಡು ಪಕ್ಷ ಸಂಘಟನೆಯಲ್ಲಿ ಮುಂದಾಳತ್ವ ತಾಣೋಣ. ನಮ್ಗೇನು ಕಷ್ಟ ಅಂತೇನಿಲ್ಲ. ಶಿರಾದಲ್ಲಿ BJP ಬರ್ತಿಲ್ಲ ಬರ್ತಿಲ್ಲ ಬರ್ತಿಲ್ಲ, 15,000 20,000 ಅಂತಿದ್ರು. ರಾಜ್ಯ ಸರ್ಕಾರ ಒಂದ್ಸರಿ ತೀರ್ಮಾನ ಮಾಡಿ ಯಡಿಯೂರಪ್ಪಾಜಿಯವರ ನೇತೃತ್ವದಲ್ಲಿ ಬಂದು ಇಲ್ಲಿ ಶಿರಾದಲ್ಲಿ ಕಮಲ ಧ್ವಜವನ್ನು ಹಾರಿಸಿದೆ. ಮುಂದಿನ ದಿನಗಳಲ್ಲೂ ಸಹ ನಾವಿಲ್ಲೇನು ಕಷ್ಟ ಏನಿಲ್ಲ, ನಾವೆಲ್ಲ ಒಮ್ಮತವಾಗಿ ಬೂತ್ ಮಟ್ಟದಿಂದ ಪಕ್ಷವನ್ನ ಕಟ್ಟಿ ಈ ಪಕ್ಷದ ಪ್ರತಿಯೊಂದು ಕಾರ್ಯಕರ್ತರಿಗೂ ಸಹ ಜವಾಬ್ದಾರಿಯುತವಾಗಿ ನಾವೆಲ್ಲರೂ ಸಹ ಗುರುತಿಸ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವನ್ನೆಲ್ಲ ಸಹ ಬೆಳೆಸುವಂಥ ಪ್ರಕ್ರಿಯೆಯಲ್ಲಿ ನಾವೆಲ್ಲ ಸಹ ಹಿರಿಯರೆಲ್ಲ ಸೇರಿ ಮಾಡೋಣ ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿಯವ್ರನ್ನ ಕುರಿತು ಇಷ್ಟು ವಿಚಾರನ ನಿಮ್ಗೆ ತಿಳಿಸಿದ್ದಕ್ಕೆ ನಮಸ್ಕಾರ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.